Healing is possible. Hold on to hope. I start with this line. On this occasion of Suicide Prevention Day, ನನಗೆ ಈ ಪದಗಳು ತುಂಬಾ ಮುಖ್ಯ ಅಂತ ಅನ್ಸುತ್ತೆ. ಪ್ರತಿ ಮನುಷ್ಯನ ಜೀವನದಲ್ಲಿ ನಾವು ತುಂಬಾ ಕಷ್ಟಗಳನ್ನ ಅನುಭವಿಸ್ಕೊಂತ ಬರ್ತಾ ಇರ್ತೀವಿ. Either can be professional life ಇರ್ಬೋದು, ಪರ್ಸನಲ್ ಲೈಫ್ ಇರ್ಬೋದು, be that can be societal aspects ಇರ್ಬೋದು. ಸಾಕಷ್ಟು ಸಮಸ್ಯೆಗಳು ಏನಾಗುತ್ತೆ, ದಿನದಿಂದ ದಿನಕ್ಕೆ ಆಡ್ ಆಗ್ತಾ ಆಗ್ತಾ ಏನಾಗುತ್ತೆ, ಒಂದು ಸ್ಯಾಚುರೇಷನ್ಗೆ ರೀಚ್ ಆಗಿ ಆಗ ನಮಗೆ ಎಲ್ಲಿ ಹೋಗ್ಬೇಕು, ಯಾವ ರೀತಿ ಈ ಸಮಸ್ಯೆನ ಬಗೆಹರಿಸ್ಕೋಬೇಕು ಅಂತ ಗೊತ್ತಾಗಲ್ಲ. ಕೊನೆಯಲ್ಲಿ ಒಂದೇ ಒಂದು ಆಪ್ಷನ್ ನಾವೇನ್ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ that is suicide. ಏನಿರ್ಬೋದು ಕಾರಣ? ಈ ಲೈಫ್ ಸ್ಟೈಲ್ ಅಥವಾ ಬೇರೆ ರೀತಿನಲ್ಲಿ ನಮ್ಮ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆಯಾ ಅಥವಾ ಮಾನಸಿಕ ಬಲ ಕಮ್ಮಿ ಆಗ್ತಾ ಇದೆಯಾ? ಈ ರೀತಿ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ರೆ ನಮಗೆ ಸಾಕಷ್ಟು ರೀಸನ್ ಸಿಗ್ಬೋದು. ಆದರೆ when this thought comes, ನಾನ್ ಏನ್ ಮಾಡ್ತೀನಿ ಅಥವಾ ನನ್ನ ಜೀವನ ನನಗೆ ಎಷ್ಟು ಮುಖ್ಯ, ಅದರದ್ದು ಮಹತ್ವ ಅರಿಯುವಾಗ ನಾನು ಯಾವ ರೀತಿ ನನಗೆ ನಾನು ಇಂಪಾರ್ಟೆನ್ಸ್ ಕೊಡ್ತೀನಿ ಅನ್ನೋ ಪ್ರಶ್ನೆ ಇಲ್ಲಿ ಬರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಾನು ಹೇಳ್ದಾಗೆ ಗೌರ್ಮೆಂಟ್ ಇಂದ ಸಾಕಷ್ಟು ಇನಿಷಿಯೇಟಿವ್ಸ್ ನಡೀತಾ ಇದೆ. ಸೊ ಒಂದಿರ್ಬೋದು, ಮಹಿಳೆಯರಿಗೋಸ್ಕರನೇ ವಿಮೆನ್ ಹೆಲ್ಪ್ ಲೈನ್ ಅಂತ ಶುರು ಮಾಡಿದ್ದಾರೆ 181, ಹಾಗೂ ಮಕ್ಕಳಿಗೋಸ್ಕರ ಚೈಲ್ಡ್ ಹೆಲ್ಪ್ ಲೈನ್ ಇದೆ 1098. ಎಸ್ಪೆಷಲಿ ಮೆಂಟಲ್ ರಿಲೇಟೆಡ್ ಇಶ್ಯೂಸ್ಗೆ ಟೆಲಿಮನಸ್ ಅಂತ 14416 ಅಂತ ಎಮರ್ಜೆನ್ಸಿ ಹೆಲ್ಪ್ ಲೈನ್ ಇದೆ, that is 112. So ಈ ರೀತಿ ಸೇವೆಗಳನ್ನ ನೀವು ಪಡೆದುಕೊಳ್ಬಹುದು. As I said, you can approach to your loved ones initiatively ಅಥವಾ ಇನಿಷಿಯಲ್ ಸ್ಟೆಪ್ ಅಲ್ಲಿ ಇಮಿಡಿಯೇಟ್ ಹೆಲ್ಪ್ ಆಗಿ ತಗೋಬಹುದು. ತದನಂತರ if you want a short term help, you can take these government initiative help lines. ತದನಂತರ ಲಾಂಗ್ ಟರ್ಮ್ ಹೆಲ್ಪ್ ಅಲ್ಲಿ you can always approach for a professional guidance. Thank you.